ಸಾಧನೆ ಸಾಧನೆ ಅಂದರೆ ಎಲ್ಲರ ಮನದಲ್ಲಿ ಗೆಲುವನ್ನ ಬರೆಯೋದಲ್ಲ, ನಮ್ಮವರ ಹೃದಯದಲ್ಲಿ ನಗುವನ್ನ ಬಿಡಿಸುವುದು. ನನಗೆ ಸಾಧನೆ ಅಂದರೆ ಕೊಟ್ಟ ಮಾತು ಉಳಿಸಿಕೊಳ್ಳುವುದು, ನಮ್ಮವರ ಜೊತೆ ನಿಲ್ಲೋದು, ನಮ್ಮವರ ಖುಷಿಯಲ್ಲೇ ನನ್ನ ಖುಷಿ ಕಾಣೋದು. ಈ ಕಾರಣಕ್ಕೆ ಈ ಬಾರಿ ದೊಡ್ಡದೇನೂ ಮಾಡಿಲ್ಲ, ಆದರೆ ಹೃದಯ ತುಂಬುವ ಕೆಲಸ ಮಾಡಿದ್ದೇನೆ. ನನ್ನ ತಾಯಿಯನ್ನ ಕರ್ನಾಟಕ road tripಗೆ ಕರೆದುಕೊಂಡು ಹೋಗಿದ್ದೇನೆ. ಅದು ಬೈಕ್ ಮೇಲೆ ಕೂಡಿಸಿಕೊಂಡು ಅವರಿಗೆ ನಾನು ಕಂಡ ಕರ್ನಾಟಕವನ್ನ ತೋರಿಸುತ್ತಿದ್ದೇನೆ. ಇದೇ ನನ್ನ ಸಾಧನೆ. ಅವರ ನಗುವೇ ನನ್ನ ಜಯ.
ಬಾಯ್, ಬರ್ಲಾ? ಫೈನಲಿ ಫೈನಲಿ ರೈಡ್ ಶುರು ಆಗ್ತಾ ಇದೆ. ಈ ವರ್ಷದ ಮೊದಲ road trip ನಂದು. ಮನೆಯಿಂದ ಹೋಗ್ತಾ ಇದ್ದೀನಿ, ನಮ್ಮ ಏರಿಯಾ ದಾಟ್ತಾ ಇದ್ದೀನಿ. ಸಮಯ ನಾಲ್ಕು ಗಂಟೆ ಹದಿನೆಂಟು ನಿಮಿಷ. ಜೈ ಬಜರಂಗಬಲಿ. ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನಮ್ಮೂರಲ್ಲಿ, ಹೈವೇ ಬರುತ್ತೆ ಗುರು.
ಸೂರ್ಯೋದಯ ಸೂಪರ್. ಏ ಭಾಸ್ಕರ ನಮಸ್ಕಾರ. ಕಲ್ಲಿನ ಗುಡ್ಡಗಳ ನಡುವೆ ಈ ಸೂರ್ಯೋದಯವನ್ನ ನೋಡಲು ತುಂಬಾ ತುಂಬಾ ಖುಷಿ ಆಗ್ತದೆ ಗುರು. ನಾಟಕದ ಡೈಲಾಗ್ ಏನಾದ್ರೂ ಆಗೋಯ್ತಾ? ಇರ್ಲಿ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ವಾವ್. ಇಷ್ಟೊತ್ತು ಮಂಜು, ಚಳಿ, ಸ್ವಲ್ಪ ಬಿಸಿಲು ಬಂತು ವಾರ್ಮ್ ಆಗ್ಲಿಕ್ಕೆ. ಆದ್ರೆ ಏನು ಅಷ್ಟೊಂದು ಚಳಿ ಏನು ಅನ್ಸಿಲ್ಲ, ಎಲ್ಲ ಪೂರ್ವ ಸಿದ್ಧತೆಯಿಂದ ಬಂದಿದ್ದೀನಲ್ವಾ, ಆ ಅದಕ್ಕೋಸ್ಕರ ಒಂದಿಷ್ಟು ಕೂಡ ಚಳಿ ಇಲ್ಲ. ಇವತ್ತು ಬರೀ ರೈಡೆ, ನೋಡುವಂತ ಸ್ಥಳಗಳು ಯಾವಿಲ್ಲ. ಚಿತ್ರದುರ್ಗ ಚಿತ್ರದುರ್ಗದ ಹತ್ರ ಒಂದ್ ಪ್ಲೇಸಿಗೆ ವಿಸಿಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ಇಲ್ಲಾಂದ್ರೆ ಚಿತ್ರದುರ್ಗನೂ ದಾಟ್ಬಿಟ್ಟು ಮುಂದಕ್ಕೆ ಹೋಗೋದೆ.
ಗಂಗಾವತಿ ಎಂಟ್ರಿ. ಇಲ್ಲಿಂದ ಮ್ಯಾಪ್ ಹಾಕಿದ್ದೀನಿ. ಕೊಪ್ಪಳ ಕೊಪ್ಪಳ ಕೊಪ್ಪಳದಿಂದ ಚಿತ್ರದುರ್ಗ ಹೈವೇ. ಕೊಪ್ಪಳದೊಳಗೇನು ಹೋಗಲ್ಲ, ಬಿಫೋರ್ ಕೊಪ್ಪಳನೇ ಚಿತ್ರದುರ್ಗ ಹೈವೇ ಸಿಗುತ್ತೆ. ಈ ಸದ್ಯಕ್ಕಂತೂ ಗಂಗಾವತಿಯಲ್ಲಿದ್ದೀವಿ.
ಒನ್ಸ್ ಅಪಾನ್ ಅ ಟೈಮ್ ಇದೊಂಥರ ನಮಗೆ ತವ್ರ ಮನೆ ಇದ್ದಂಗಿತ್ತು. ಈ ಊರ ಗಲ್ಲಿ ಗಲ್ಲಿ ಸುತ್ತಾಡಿದ ನೆನಪುಗಳಿವೆ. ಈಗ ಒಂದು ಎರಡೂವರೆ ವರ್ಷ ಮೂರು ವರ್ಷ ಮೇಲೆ ಆಯಿತು ಏನು ಬಂದೇ ಇರಲಿಲ್ಲ, ಇವಾಗ ಬಂದಿದ್ದೀವಿ. ಕನ್ನಡ ರಾಜ್ಯೋತ್ಸವನ ತುಂಬ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಆರು ಐವತ್ತಾಗಿದೆ. ತುಂಬ ಪ್ರಶಾಂತವಾಗಿದೆ ಊರು. ಅಬ್ಬಾಬೋ, ನಾಯಿ ನಾಯಿ ಅಲೇ ನನಗೆ ಪಾಪ ಗಾಲಿ ಒಳಗಾಗ್ಬಿಟ್ಟಿತ್ತು ಅದು. ಇದೆ ಯಾಕೆ ಈ ಕಡೆನೇ ಬ್ಯಾಗ್ ಬರ್ತಾನೆ ಇದೆ ಅವಾಗಿಂದ. ಭಾಳ ತಲೆನೋವಾಯಿತು ನನಗೆ. ನಮ್ಮ ಗಾಡಿ ಶೋರೂಮು ಇಲ್ಲಿ ಎರಡು ಸಾರಿ ಸರ್ವಿಸ್ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಒನ್ ತರ್ಟಿ ಕಿಲೋಮೀಟರ್ ಬಂದಿದ್ದೀವಿ. ನನ್ನ ಜೊತೆ ಯಾರು ಬಂದಿದ್ದಾರೆ ತೋರಿಸ್ಲಾ? ಓಕೆ, ಮೊದಲು ಸ್ಟ್ಯಾಂಡ್ ಹಾಕೋಣ. ಸ್ಟ್ಯಾಂಡ್ ಹಾಕ್ಬಿಟ್ಟು ಯಾರು ನನ್ನ ಜೊತೆ ಬಂದಿದ್ದಾರೆ ಹೇಳ್ತೀನಿ. ಹೆಲ್ಮೆಟ್ ಇಲ್ಲಿದೆ, ಹೆಲ್ಮೆಟ್ ಒಳಗಡೆ ಇರೋರು ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ನಮ್ಮ ಮಮ್ಮಿ ಜೊತೆ ಬಂದಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಖುಷಿಯಾಗ.
ಹೌದಾ? ನೂರ ಮೂವತ್ತು ಕಿಲೋಮೀಟ್ರ್ ಬಂದ್ರಲ್ಲ, ಏನು ಅನ್ನಿಸ್ತು? ಹೌದಾ? ಆರಾಮಿದ್ದೀರಲ್ಲ? ಎಲ್ಲ ಚೆನ್ನಾಗೈತೆ. ಓಕೆ, ಏನಾದ್ರೂ ಆದರೆ ಹೇಳ್ರಿ, ನಿಲ್ಸೋಣ. ಓಕೆ, ಇವಾಗಂತ್ರ ಏನು ಪ್ರಾಬ್ಲಮ್ ಇಲ್ಲಲ್ಲ? ಚಳಿ ಏನಾದರೂ ಆಯ್ತಾ?
ಚಳಿನ ಆಗಿಲ್ಲ.
ಹೌದಾ? ಸರಿ, ಹಾಗಿದ್ರೆ ಹೋಗೋಣ ಇವಾಗ. ಹಾಂ, ಓಕೆ, ಆರಾಮಿದ್ದೀರಲ್ಲ? ಸರಿ. ನೋಡಿ ಸ್ನೇಹಿತರೆ, ನಮ್ಮ ತಾಯಿ ಜೊತೆ ಈ ರೈಡ್ನ ಮಾಡ್ತಾ ಇದ್ದೀನಿ. ಚೇರ್ಸ್. ಓಕೆ, ನನಗೆ ಈ ರೈಡಲ್ಲಿ ಸ್ಪೀಡಾಗಿ ಹೋಗೋದಕ್ಕಿಂತ, ಏನನ್ನು ನೋಡುವುದಕ್ಕಿಂತ ಸೇಫ್ಟಿಯಾಗಿ ಹೋಗಿ ಬರಬೇಕು ಅಂತಲೇ ತುಂಬ ಇದೆ. ಸೊ ನಾವು ಸಿಂಗಲ್ ಆಗಿದ್ದಾಗ ಹೇಗೆ ಬೇಕಾದರೂ ಹೋಗ್ಬೋದು. ಹಾಂ, ಇವಾಗ ನಮ್ಮ ಮಮ್ಮಿ ಜೊತೆ ಹೋಗ್ತಾ ಇದ್ದೀನಿ, ಅದಕ್ಕೆ ತುಂಬ ಕೇರ್ಫುಲ್ಲಾಗಿ ಹೋಗ್ತಾ ಇದ್ದೀನಿ. ಓಕೆ, ಫಸ್ಟ್ ಟೈಮ್ ನಮ್ಮ ತಾಯಿ ಜೊತೆ ಈ ಥರ ಬೈಕಲ್ಲಿ road trip ಮಾಡ್ತಾಯಿದ್ದೀನಿ. ಅವ್ರು ಕನ್ವಿನ್ಸ್ ಆಗಿರೋದೇ ದೊಡ್ಡ ವಿಷಯ ನನಗೆ. ಅವ್ರು ತುಂಬ ದಿನಗಳಿಂದ ಹೇಳ್ತಾಯಿದ್ರು, ಧರ್ಮಸ್ಥಳಕ್ಕೆ ಕರ್ಕೊಂಡೋಗು, ಧರ್ಮಸ್ಥಳಕ್ಕೆ ಕರ್ಕೊಂಡೋಗು ಅಂತ. ಬಟ್ ಬೈಕಲ್ಲಲ್ಲ, ಬಟ್ ಧರ್ಮಸ್ಥಳ ತೋರ್ಸು ಅಂತ ಹೇಳ್ತಿದ್ರು. ನಾನು ಬೈಕಲ್ಲಿ ಹೋದರೆ ಹೇಗಿರುತ್ತೆ ಅಂತ ಥಿಂಕ್ ಮಾಡಿ ಒಂದು ವರ್ಷ ಆಯ್ತು ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ, ಬೈಕಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ಹಾಗಾಗಿ ಅವರನ್ನು ಇವಾಗ ಬೈಕಲ್ಲಿ ಧರ್ಮಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೇವಲ ಧರ್ಮಸ್ಥಳ ಯಾಕೆ, ಸುತ್ತಮುತ್ತ ಇರುವ ಎಲ್ಲ ಸ್ಥಳಗಳನ್ನು ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸೇಫಾಗಿ ಹೋಗಿ ಬರೋಕನ್ನೋ ನನ್ನ ಇಂಟೆನ್ಷನ್ ಇದೆ. ಮಧ್ಯದಲ್ಲಿ ಯಾವುದೇ ಅವಘಡ ಆಗದೆ ಇರೋಂಗೆ ತುಂಬ ಸೇಫಾಗಿ, ತುಂಬ ಜಾಗರೂಕತೆಯಿಂದ ಹೋಗಿ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಹಾರ್ಶಾಗಿ ಏನು ಬೈಕ್ ರೈಡ್ ಏನು ಮಾಡಲ್ಲ, ತುಂಬ ಮೀಡಿಯಮಲ್ಲಿ ಹೋಗ್ತೀನಿ. ಇದನ್ನು ಈ ವಿಡಿಯೋನ ತುಂಬ ಜನ ಹುಡುಗರು ಹುಡುಗಿನ ಕರ್ಕೊಂಡು ಹೋಗ್ಬೇಕಂತ ಯೋಚನೆಯಲ್ಲಿರೋರು, ಯೋಚನೆಯಲ್ಲಿ ಇರೋರಿಗೆ, ಯೋಚನೆ ಮಾಡ್ತಿರೋರಿಗೆ, ಯಾರಾದರೂ ಆಗಿರಲಿ ಅವ್ರಿಗೆಲ್ಲ ಶೇರ್ ಮಾಡಿ. ಅವ್ರ ತಾಯಿನ, ಅವ್ರ ತಂದೆನ, ಅವ್ರ ಪೇರೆಂಟ್ನ ಒಂದ್ಸಾರಿ ಕರ್ಕೊಂಡು ಹೋದರೆ ಈ ಥರ ರೋಡ್ ಟ್ರಿಪ್ನ ಬೈಕಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೂ ಖುಷಿ ಆಗುತ್ತೆ. ಯಾರನ್ಯಾರನ್ನೋ ಕರ್ಕೊಂಡು ಹೋಗ್ಬಿಟ್ಟು ಯಾರನ್ನೋ ಖುಷಿ ಪಡ್ಸೋದಕ್ಕಿಂತ ನಮ್ಮ ತಾಯಿನ ತಂದೆನ ಈ ಥರ ಕರ್ಕೊಂಡು ಹೋಗ್ಬಿಟ್ಟು ಖುಷಿ ಪಡ್ಸೋದ್ರಲ್ಲಿ ಇದೆ ಅಲ್ಲ, ಆ ಮಜಾನೇ ಬೇರೆ. ಶೇರ್ ಮಾಡಿ ಎಲ್ಲರಿಗೂ. ಯಾವ್ಯಾವ ಹುಡುಗರು ಹೋಗ್ತಾ ಹೋಗ್ಬೇಕು ಅನ್ಕೊಂಡಿದಾರ ಹುಡುಗಿಯರ ಜೊತೆ, ನಿಮ್ಮ ತಾಯಿ ಜೊತೆ ನಿಮ್ಮ ತಂದೆ ಜೊತೆ ಹೋಗ್ರಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ಬೇರೆ ಥರ ಅನುಭವನೇ ಇರಲಿ, ಅದೂ ಇರಲಿ. ಫಸ್ಟ್ road trip ಏನಿದ್ರು ಈ ಥರ ಮಾಡಿ. ಏನಂತೀರ? ನಮಗೋಸ್ಕರ ಜೀವನನೇ ಸವಿಸಿರ್ತಾರಂತೆ, ನಮಗೋಸ್ಕರ ಪ್ರತಿ ಕ್ಷಣನ ಆಲೋಚನೆ ಮಾಡ್ತಿರ್ತಾರೆ, ಮಗ ಏನಾಗ್ತಾನೋ ಮಗಳೇನಾಗ್ತಾಳೋ ಅಂತ. ಸೊ ಮಕ್ಕಳಿಗೋಸ್ಕರನೇ ಜೀವನನ ಸವಿಸಿದವ್ರಿಗೆ, ಮಕ್ಳಿಗೋಸ್ಕರನೇ ಬದುಕುತ್ತಾ ಇರೋರಿಗೆ ನಾ ಖುಷಿಯಾಗಿ ಇಡೋದ್ರಲ್ಲೇ ನಮಗೂ ಒಂಥರ ಖುಷಿ ಇದೆ ಅನಿಸುತ್ತೆ. ಏನಂತೀರಾ? ಇನ್ನೂ ತುಂಬ ಇದೆ ಪ್ರಯಾಣ, ಇನ್ನು ನೂರೈವತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ಚಿತ್ರದುರ್ಗ. ಹೈವೇ ಅಲ್ವಾ, ಸಖತ್ತಾಗಿ ರೋಡ್ ಇದೆ, ಮಸ್ತಾಗಿ ಹೋಗ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಹೋಗಿ ಬರೋಣ ತುಂಬ ಸೇಫಾಗಿ. ಶೇರ್ ಮಾಡೋದನ್ನು ಮರಿಬೇಡಿ, ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ರೈಡು ಎಲ್ಲ ತಾಯಂದಿರಿಗೂ ಅರ್ಪಿತ.
ಹೇಳಿತಾ ಸ್ವೀಟ್ ಹೇಳಿ. ಇದೊಂದು ಬ್ಯಾಗಿನ ಸಮಸ್ಯೆ ಆಗ್ಬಿಟ್ಟಿದೆ ಗುರು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ತುಂಬ ಸಾರಿ ಜರಿತಾ ಇದೆ ಬ್ಯಾಗು, ಯಾಕೋ ಗೊತ್ತಾಗ್ತಾ ಇಲ್ಲ. ಓಕೆ, ಬ್ಯಾಗ್ ಸಮಸ್ಯೆ ಬಗೆಹರಿತಾ. ಹತ್ ಹ್ಮ್ ಅದು ರೋಡ್ ಜಂಪ್ ಇಲ್ಲ ಅಂದ್ರೆ ಓಕೆ, ಜಂಪಿಗೆ ಹಂಗಾಗತ್ತದ. ಬ್ಯಾಗಿಂದ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಗುರು. ಜಂಪಿಗೆ ಏನೇನೋ ಆಗ್ತಾ ಇದೆ, ಅದು ಸರಿತಾ ಇದೆ ಸೈಡಿಗೆ. ನೋಡು, ಈ ಸಾರಿ ಸ್ವಲ್ಪ ಊರು ದಾಟಿ ಹೋಗ್ಬಿಟ್ಟು ಚೆನ್ನಾಗಿ ಕಟ್ತೀನಿ ಅದನ್ನು. ಈ ಸದ್ಯಕ್ಕೆ ಒಂದು ಎಳ್ನೀರು ಕುಡಿಬೇಕು. ತುಂಬ ಇರಿಟೇಟ್ ಮಾಡ್ತಾ ಇದೆ ಬ್ಯಾಗ್ ಮಾತ್ರ. ಬಂಜೆ ಕಾಟ್ ಹಾಕಿದ್ರು ಕೂಡ ಸರಿತಾ ಇದೆ ಒಂದು ಸೈಡು, ಅದೇನೋ ತಿಳಿತಾ ಇಲ್ಲ. ಇಲ್ಲಿ ಲೆಫ್ಟ್ ತಗೋಬೇಕು, ಇಲ್ಲಿಂದ ಹೈವೇ ಬರುತ್ತೆ. Kushtagi, Ginigeri, Kudligi, Koppal, Hungund. Okay, slight left. Okay, slight left. ನಮ್ಮ ತಾಯಿಯವರಿಗೆ ಈ ಥರ ರೋಡು, ಹೈವೇ, ಆಮೇಲೆ ಈ ಥರ road trip ಎಲ್ಲವೂ ಹೊಸದೇ. ಅವರು ನಮ್ಮೂರಿಂದ ಲಿಂಗಸೂರು, ಲಿಂಗಸೂರು ಬಿಟ್ಟರೆ ನಮ್ಮೂರು ಇಷ್ಟೇ. ತುಂಬ ಸಾರಿ ಅಡ್ಡಾಡಿದ್ದು. ಅದ್ಬಿಟ್ಟು ಹೊರಗಡೆ ಬಂದಿರೋದು ಇದೇ ಫಸ್ಟು. ಇದೇ ಫಸ್ಟ್ ಟೈಮು ಅವ್ರ ಮನ ಒಲಿಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ ರೋಡ್ ಟ್ರಿಪ್ಗೆ.